ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಬೇಕರಿಯಲ್ಲಿದ್ದಂತಹ ಪೀಠೋಪಕರಣಗಳನ್ನ ಧ್ವಂಸ ಮಾಡಿದ್ದಾರೆ ಕಿಡಿಗೇಡಿಗಳು. ಎಸ್, ನಂಜನಗೂಡಿನ ಹುರಾ ಗ್ರಾಮದಲ್ಲಿ ನಡೆದಿರುವಂತಹ ಪ್ರಕರಣ ಇದು. ಕಿಡಿಗೇಡಿಗಳಿಂದ ಬೇಕರಿಯ ಪೀಠೋಪಕರಣಗಳು ಧ್ವಂಸ ಆಗಿದೆ. ಕಿಡಿಗೇಡಿಗಳು ಮಾಡಿರುವಂತಹ ಘಟನೆ ಇದು. ನಂಜನಗೂಡಿನ ಹುರಾ ಗ್ರಾಮದಲ್ಲಿ ನಡೆದಿರುವಂತಹ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ 7 ಮಂದಿ ಮೇಲೆ ಎಫ್ಐಆರ್ ದಾಖಲಾಗಿದೆ. ಓಂಕಾರ್ ಬೇಕರಿಯ ಟೀ ಕೌಂಟರ್ ಮತ್ತೆ ಗ್ಲಾಸ್ ಕಿಡಿಗೇಡಿತನಕ್ಕೆ ಧ್ವಂಸ ಆಗಿದೆ. 7 ಮಂದಿಯ ವಿರುದ್ಧ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ಹುಲ್ಲಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ನಡೆದಿರುವಂತದ್ದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ಕಿಡಿಗೇಡಿಗಳ ಕೃತ್ಯ. ಕಿಡಿಗೇಡಿಗಳು ಏನೆಲ್ಲ ಮಾಡಿದ್ರು, ಏನೆಲ್ಲ ಧ್ವಂಸವನ್ನ ಮಾಡಿದ್ರು, ಈ ಕೃತ್ಯ ಈಗ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನ್ಯಾಯಾಲಯ ನೀಡಿದ ಆದೇಶದಂತೆ ಎಫ್ಐಆರ್ ಕೂಡ ದಾಖಲಾಗಿದೆ. 7 ಮಂದಿ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂತದ್ದು. ಕಿಡಿಗೇಡಿಗಳಿಂದ ಬೇಕರಿಯ ಪೀಠೋಪಕರಣಗಳು ಧ್ವಂಸ ಆಗಿದೆ. ನಂಜನಗೂಡಿನ ಹುರಾ ಗ್ರಾಮದಲ್ಲಿ ನಡೆದಿರುವಂತಹ ಪ್ರಕರಣ ಇದು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ 7 ಮಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಸ್, ಇನ್ನು ಈ ಕಿಡಿಗೇಡಿಗಳು ನಡೆಸಿರುವಂತಹ ಕೃತ್ಯ ಸಿಸಿಟಿವಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ನೀವಲ್ಲಿ ಕ್ಯಾಮೆರಾದಲ್ಲಿ ಏನು ಕಿಡಿಗೇಡಿಗಳು ನಡೆಸಿರುವಂತಹ ಕಿಡಿಗೇಡಿತನದ ಧ್ವಂಸವನ್ನ ನೀವು ನೋಡ್ತಾ ಇರ್ಬೋದು. ಬೇಕರಿಯಲ್ಲಿದ್ದಂತಹ ಟೀ ಸ್ಟಾಲ್ ಆಗಿರ್ಬೋದು, ಮತ್ತೆ ಅಲ್ಲಿ ಇದ್ದಂತಹ ಪೀಠೋಪಕರಣಗಳು, ಗ್ಲಾಸ್ಗಳನ್ನೆಲ್ಲ ಒಡೆದು ಹಾಕಿದ್ದಾರೆ, ಧ್ವಂಸವನ್ನ ಮಾಡಿದ್ದಾರೆ ಕಿಡಿಗೇಡಿಗಳು. ಇವರ ವಿರುದ್ಧ 7 ಮಂದಿ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಓಂಕಾರ್ ಬೇಕರಿಯ ಟೀ ಕೌಂಟರ್ ಮತ್ತೆ ಗ್ಲಾಸ್ಗಳ ಈಗ ಕಿಡಿಗೇಡಿತನಕ್ಕೆ ಧ್ವಂಸ ಆಗಿರುವಂತದ್ದು. ಹುಲ್ಲಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಇನ್ನು ಸಿಸಿಟಿವಿ ಕ್ಯಾಮೆರಾದಲ್ಲಿ ಈ ಕಿಡಿಗೇಡಿಗಳು ನಡೆಸಿರುವಂತಹ ಧ್ವಂಸದ ಕೃತ್ಯ ಸೆರೆಯಾಗಿದೆ. ನಂಜನಗೂಡಿನಲ್ಲಿ ನ್ಯಾಯಾಲಯ ನೀಡಿರುವಂತಹ ಆದೇಶದ ಮೇರೆಗೆ ಈಗ ಇವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಕಾಡಯ್ಯ, ಶಿವಮೂರ್ತಿ, ಶಶಿಧರ್ ಮತ್ತೆ ಕುಮಾರ್, ಕಮಲ್, ಪ್ರವೀಣ್, ವರುಣ್ 7 ಜನರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿರುವಂತದ್ದು. ಹುಲ್ಲಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕಿಡಿಗೇಡಿಗಳು ತನದಿಂದಾಗಿ ಬೇಕರಿಯಲ್ಲಿದ್ದಂತಹ ಪೀಠೋಪಕರಣಗಳು ಧ್ವಂಸ ಆಗಿದೆ.
ನಮಸ್ಕಾರ. ಇವಾಗ ಕ್ಯಾಮ್ರಾ ಹೊಡಿತಾರೆ.
ಸ್ಟಾರ್ಟಿಂಗಿಂದ ಹಾಕು.
ಆ ಮೂರನೇ ಹುಡುಗ ಅವನ ಹೆಸರೇನು?
ಅವನು ಅವನ್ನೇ.
ಹುಡುಗನ ಹೆಸರು, ಇವನ ಹೆಸರು.
ಇನ್ನಿಬ್ಬರು ಬಂದವ್ರೆ.
ಇವರಿಬ್ರೇನು?
ನೋಡಲ್ಲ ಕ್ಯಾಮ್ರಾ.
ಕ್ಯಾಮ್ರಾ ಹೊಡೆದವ್ರೆ, ಕ್ಯಾಮ್ರಾ.
ಕ್ಯಾಮ್ರಾ ಹೊಡೆದ್ರು ಸರ್, ಕ್ಯಾಮ್ರಾ ಹೊಡೆದ್ರು.
ಆಯ್ತು ಬಿಡು, ಹೋಗ್ಲಿ. ಅವರಿಬ್ರು ಯಾರೋ ಹುಡುಗರು?
ಅಲ್ಲಾರೋ ಅಲ್ಲಿ ವೆಹಿಕಲ್ ಹತ್ರ.
ಅದು ವೆಹಿಕಲ್ ಯಾರ್ದು?
ವೆಹಿಕಲ್ಲು ಅವ್ನು ಶಿವರಾಜು ಅಂತ ಅವನ ಸರ್ ಒಬ್ಬರು, ಸೋಲಿಗರ
ಇದು ಬಡವ್ರ ಬೀದಿ ಹುಡುಗನಲ್ಲ.
ಅದನ್ನ ತಳ್ತಾರೇನಾರು?
ಜನಾಂಗದವರು. ಅವನೇನ ಸರ್, ಕಮಾಲು ಮತ್ತು ಕುಮಾರ್ ಇಬ್ಬರೇ ತಳದ್ದು ಅದನ್ನ.
ಕುಮಾರ, ಕುಮಾರ, ಕಮಲು, ಕುಮಾರ, ಕುಮಾರ.
ಅಲ್ಲಿ ಕ್ರಸ್ ಬಾಟ್ಲ್ಗಳನ್ನೆಲ್ಲ ಈಗ ಎತ್ತಿ ಎತ್ತಿ ಸಿಗ್ತಾವ್ರ ನೋಡಲ್ಲಿ.
ಈಗ ಕುಮಾರ, ಈಗ ಕಮಲ್ ಅಲ್ವಾ ಇವನು?
ಇವ್ನು ಟೀ ಶರ್ಟ್
ಆ ಹುಡುಗ ಟೀ ಶರ್ಟ್ ಯಾವನವನು?
ಅವ್ನು ಕೆಂಪು ಟೀ ಶರ್ಟ್ ಅವ್ನು ಗೊತ್ತಾಯ್ತಲ್ಲ ಸರ್.
ಕೆಂಪಲ್ಲ, ಇನ್ನೊಂದು ನೀಲಿ ಟೀ ಶರ್ಟ್ ಹಾಕೊಂಡು.
ಇನ್ನೊಂದು ಅವನೇ
ಆ ಕಡೆ ನೀಲ್ ಟೀ ಶರ್ಟ್.
ಮನೆ ಗೊತ್ತೇನೋ ಅವ್ರದ್ದು?
ಕಮಲು, ಅವನೇ ಕಮಲು.
ಏ, ಮನೆ ಗೊತ್ತೇನೋ?
ಹಾಂ, ಗೊತ್ತು ಸರ್ ಮನೆ.
ತೋರ್ಸ್ ನಡಿ. ಇವನು ಯಾರು?
ಅವನೇ ಗೊತ್ತಾಯ್ತಾ ಇಲ್ಲ.
ಅವ್ರು ಕಾಣ್ತಾ ಇಲ್ಲ ಸರ್, ಕ್ಯಾಮ್ರಾ ಬರ್ಬಿಟ್ಟವ್ರೆ.
ಐತೆ ಅವನು. ಹಾಂ.
ತುಮಕೂರಿನಲ್ಲಿ ಪ್ರತಿಭಟನೆ ಬಲು ಜೋರಾಗಿಯೇ ಇದ್ದು, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮನೆ ಮುಂದೆ ಭಾರಿ ಹೈಡ್ರಾಮವೇ ನಡೆದಿದೆ. ಶಾಸಕ ಸುರೇಶ್ ಗೌಡ ಬೈಕ್ ನಲ್ಲಿ ಬಂದಿದ್ದಾಗ ಮುತ್ತಿಗೆಯನ್ನ ಹಾಕಲು ಪ್ರಯತ್ನಿಸಿದ್ದು, ಸುರೇಶ್ ಗೌಡ ಬರ್ತಾ ಇದ್ದಂತೆ ಕೆಲ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ಗೆ ಧಿಕ್ಕಾರವನ್ನ ಕೂಡ ಕೂಗಿದ್ರು. ಇದೇ ವೇಳೆಯಲ್ಲಿ ಕೂಡಲೇ ಸುರೇಶ್ ಗೌಡ ಹಾಗೂ ಕೆಲ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಬಿಜೆಪಿ ಮುತ್ತಿಗೆಯನ್ನ ಖಂಡಿಸಿ ಪರಮೇಶ್ವರ್ ಮನೆ ಎದುರು ಜಮಾಯಿಸಿದಂತಹ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿಗರ ಪ್ರತಿಭಟನೆ ಎದುರು ತಾವು ಕೂಡ ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಮರಿತಿಪ್ಪೇಗೌಡ ಪಕ್ಷಾಂತರ ಮಾಡಿಲ್ಲ, ಬದಲಿಗೆ ಉಸಿರು ಕಟ್ಟಿಸಿದಂತಹ ವಾತಾವರಣದಿಂದ ಬಿಡುಗಡೆಯಾಗಿದ್ದಾರೆ ಅಂತ ಮೈಸೂರು ಲ್ಯಾಬ್ಸ್ ಮಾಜಿ ಅಧ್ಯಕ್ಷ HA Venkatesh ಹೇಳಿಕೆಯನ್ನ ನೀಡಿದ್ದಾರೆ. ಈ ಬಗ್ಗೆ ಮಂಡ್ಯದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ವಿಶೇಷವಾದಂತಹ ಚುನಾವಣೆಯಾಗಿದ್ದು ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಪ್ಪೇಗೌಡರನ್ನ ಬೆಂಬಲಿಸಿ ಅಂತ ಮನವಿ ಮಾಡಿದ್ರು.
ಸಪೋರ್ಟ್ ನನಗೆ ಡೇ ಒನ್ ಇಂದ ಇದೆ. ಅದರಿಂದ ನಾನು 100ಕ್ಕೆ 100 ಗೆಲ್ತೀನಿ. ಯಾಕೆ ಅಂದ್ರೆ ನೀವು ಮಾತಾಡಲ್ಲ ಮಾತಾಡಲ್ಲ ಅಂತ 4ನೇ ತಾರೀಕು ಆದ್ಮೇಲೆ ನಿಮ್ ಜೊತೆ ಮಾತಾಡ್ತೀನಿ, ಆಗ ಮಾತು ಬರ್ತದೆ. ಅಲ್ಲಿವರೆಗೂ ಮಾತು ಒಂದ್ ಸ್ವಲ್ಪ ಸ್ಲೋ ಆಗೋಯ್ತೈತೆ. ಯಾಕೆ ಅಂದ್ರೆ ಮುಂದಿನ ಏನಾಗ್ಬೋದು ಅಂತ ಆತಂಕ ಬೇಡ ನಿಮ್ಗೆ ಯಾರಿಗೂ. 100ಕ್ಕೆ 100 ಗೆಲ್ತೀನಿ, ಅದು ಆತ್ಮವಿಶ್ವಾಸ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಇದೆ, ನಮ್ಮ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳ ಸಪೋರ್ಟ್ ಇದೆ, ಎಲ್ಲ ನಾಯಕರ ಸಪೋರ್ಟ್ ಇದೆ. ದಯಮಾಡಿ ನಂಗೆ ಗೆಲ್ತೀನಿ, ಆತಂಕ ಬೇಡ ನಿಮ್ಗೆ, ಅಂತರ ಬೇಡ. 1,000 ಮತದಲ್ಲಿ ಗೆದ್ರು ಗೆಲ್ವೇನೆ, 1 ಲಕ್ಷ ಮತದಿಂದ ಗೆಲ್ವೆ. ಗೆಲುವಾಗೋದು ಮುಖ್ಯ, ಗೆದ್ದೇ ಗೆಲ್ತೀನಿ.
ಮಾನ್ಯ
ಜನಪ್ರಿಯ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡರ ಪರವಾಗಿ, ನಮ್ಮತಕ್ಕಂಥ ವೆಂಕಟರಮಣೇಗೌಡರು ಸ್ಟಾರ್ ಚಂದ್ರಣ್ಣವರ ಪರವಾಗಿ, ನಮ್ಮ ಆತ್ಮೀಯರು ಮಾಜಿ ಸ್ಟೇಟ್ ಬೋರ್ಡ್ನ ಮೈಸೂರು ಲ್ಯಾಂಪ್ಸ್ನ ಅಧ್ಯಕ್ಷರಾದ HA Venkatesh ಪರವಾಗಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾದ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡಬೇಕು ಅಂತ.
ನಾವೆಲ್ಲರೂ ಕೂಡ ದಕ್ಷಿಣ ಶಿಕ್ಷಕ ಕ್ಷೇತ್ರದ ಚುನಾವಣೆ ಪ್ರಚಾರವಾಗಿ ಹಲವಾರು ಕಾಲೇಜುಗಳನ್ನು ಭೇಟಿ ಮಾಡಲಿಕ್ಕೆ ಮಂಡ್ಯಕ್ಕೆ ಬಂದಿದ್ದೇವೆ. ಇದು ಒಂದು ಬಹಳ ವಿಶೇಷವಾದಂಥ ಒಂದು ಚುನಾವಣೆ. ಈಗ 4ನೇ ತಾರೀಕು ಬಹಳ ಕುತೂಹಲದಿಂದ ಇಡೀ ರಾಜ್ಯ, ಇಡೀ ದೇಶವೇ ಮಂಡ್ಯ ಲೋಕಸಭಾ ಕ್ಷೇತ್ರದ ಫಲಿತಾಂಶದ ಬಗ್ಗೆ ಕಾತರವಾಗಿದೆ. ಆ ಚುನಾವಣೆಯಲ್ಲೂ ಕೂಡ ವೆಂಕಟರಮಣಗೌಡರು ಭಾರೀ ಬಹುಮತಗಳಿಂದ ಆಯ್ಕೆ ಆಗ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಅದೇ ರೀತಿ ಮರ್ತಿಬೇಗೌಡರು ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಮರ್ತಿಬೇಗೌಡರು JDS ಪಕ್ಷದಲ್ಲಿದ್ದರು. ನಾನು ಪತ್ರಿಕೆಯಲ್ಲಿ ನೋಡಿದೆ, ಮರ್ತಿಬೇಗೌಡರು ಪಕ್ಷಾಂತರ ಮಾಡಿದ್ರು. ಅವ್ರ ಪಕ್ಷ.
ಈಗ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು.
ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ವಾಲ್ಮೀಕಿ ನಿಗಮದ ಅವ್ಯವಹಾರದ ಬಗ್ಗೆ ಬಿಜೆಪಿ ಆರೋಪ ವಿಚಾರವಾಗಿ ಗೃಹ ಸಚಿವ ಜಿ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಅವರು, ಸಿಐಡಿ ತನಿಖೆ ಆದೇಶವಾಗಿದೆ, ತನಿಖೆ ಬಳಿಕ ಎಲ್ಲವೂ ಗೊತ್ತಾಗುತ್ತೆ. ಸಚಿವರ ತಲೆದಂಡಕ್ಕೆ ಬಿಜೆಪಿ ಪಟ್ಟು ಹಿಡಿದಿದೆ, ತಲೆದಂಡಕ್ಕೆ ಪುರಾವೆಗಳು ಬೇಕಲ್ವೇ, ಹಾಗಾಗಿ ಎಲ್ಲವೂ ತನಿಖೆ ಆದ ಮೇಲೆ ಬಯಲಾಗತ್ತೆ ಎಂದ್ರು.
ಅದೇ ತುಮಕೂರಲ್ಲಿ ಎಕ್ಸ್ಪ್ರೆಸ್ ಕೆನಾಲ್ ಅಂತೇಳಿ ಹೇಮಾವತಿ ಕೆನಾಲ್ನಿಂದ, ಮೇನ್ ಕೆನಾಲ್ನಿಂದ ಡಿವಿಯೇಷನ್ ಮಾಡುವಂಥ ಒಂದು ಯೋಜನೆಗೆ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಆ ಕೆಲಸ ಪ್ರಾರಂಭ ಮಾಡುವಾಗ ಇವರೆಲ್ಲ ಹೋಗಿ BJPಯವರು, ಜನತಾದಳದವರು ಅದನ್ನು ತಡೆದಿದ್ದಾರೆ. ನಾನು ಜಿಲ್ಲಾ ಮಂತ್ರಿ ಆಗಿರೋದ್ರಿಂದ ನಮ್ಮ ಮನೆ ಮುಂದೆ ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಪ್ರೊಟೆಸ್ಟ್ ಮಾಡೋದು ಅವರ ಹಕ್ಕು, ಅದಕ್ಕೆ ನಾವೇನು ಪ್ರತಿಭಟನೆ ಮಾಡೋದಕ್ಕೆ ನಾವೇನು ಬೇಡ ಅಂತ ಹೇಳೋದಿಲ್ಲ. ಆದರೆ ಪ್ರತಿಭಟನೆ ಯಾತಕ್ಕೆ ಮಾಡ್ತಾರೆ ಮತ್ತು ಯಾವ ಉದ್ದೇಶಕ್ಕೆ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ ಅದು ಮುಖ್ಯ. ನಮ್ಮ ಮನೆ ಮುಂದೆ ಮಾಡಿ ಪ್ರತಿಭಟನೆ ಮಾಡೋದ್ರಲ್ಲಿ ಅರ್ಥವಿಲ್ಲ.
ಸರ್, ಈಗ ವಾಲ್ಮೀಕಿ ಹಗರಣದ ವಿಚಾರವಾಗಿ ಸರ್, ಸಿಎಂ ಮನೆ ಮುಂದೆ ಕೂಡ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ, ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದೆ ಸರ್. ಇನ್ನೊಂದು ಗಂಭೀರ ಆರೋಪ ಮಾಡಿದೆ ಸರ್, ಬೇರೆ ರಾಜ್ಯಕ್ಕೆ ಹಣ ಟ್ರಾನ್ಸ್ಫರ್ ಆಗಿ ಫಂಡ್ ಮಾಡಿದ್ದಾರೆ ಅನ್ನುವಂತ ಬಿಜೆಪಿ ಆರೋಪ ಮಾಡ್ತಾರೆ.
ನೋಡಿ, ಅದು ಈಗಾಗಲೇ ತನಿಖೆ ಆದೇಶ ಮಾಡಿದ್ದೇವೆ. ತನಿಖೆಯಲ್ಲಿ ಎಲ್ಲ ಗೊತ್ತಾಗುತ್ತೆ.
ಈಗ ಒಂದು ಅಕೌಂಟ್ನಿಂದ, ಮೇನ್ ಅಕೌಂಟಿಂದ ಇನ್ನೊಂದು ಬ್ರಾಂಚ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿಂದ ಈ ರೀತಿ 4-5 ಅಕೌಂಟಿಗೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ತನಿಖೆ ಮಾಡೋ ತನಕ ನಾವೇನು ಹೇಳಕ್ ಬರಲ್ಲ. ನನಗೆ ನಿನ್ನೆ ದಿವಸ ಹೇಳ್ತಾ ಇದ್ರು 187 ಕೋಟಿ ಟ್ರಾನ್ಸ್ಫರ್ ಆಗಿದೆ, ಆಮೇಲೆ ಅದರಲ್ಲಿ 97 ಕೋಟಿ ಈ ರೀತಿ ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ, ಇನ್ನೊಬ್ರು ಇಲ್ಲ 85 ಕೋಟಿಯಿಂದ. ಯಾವುದು ಸತ್ಯ ಅದು ತನಿಖೆನಲ್ಲೇ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಾವು ಕಾಯಬೇಕು.
ಅಲ್ಲ, ಸಚಿವರು
ಹಾಂ, ಅದೇ ತುಮಕೂರಲ್ಲಿ ಎಕ್ಸ್ಪ್ರೆಸ್ ಕೆನಾಲ್ ಅಂತೇಳಿ ಹೇಮಾವತಿ ಕೆನಾಲ್ನಿಂದ, ಮೇನ್ ಕೆನಾಲ್ನಿಂದ ಡಿವಿಯೇಷನ್ ಮಾಡುವಂಥ ಒಂದು ಯೋಜನೆಗೆ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಆ ಕೆಲಸ ಪ್ರಾರಂಭ ಮಾಡುವಾಗ ಇವರೆಲ್ಲ ಹೋಗಿ BJPಯವರು, ಜನತಾದಳದವರು ಅದನ್ನು ತಡೆದಿದ್ದಾರೆ. ನಾನು ಜಿಲ್ಲಾ ಮಂತ್ರಿ ಆಗಿರೋದ್ರಿಂದ ನಮ್ಮ
ಇತ್ತೀಚೆಗೆ ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಚಂದ್ರಶೇಖರ್ ಡೆತ್ ನೋಟ್ನಲ್ಲಿ ಸಚಿವರ ಹೆಸರು ಉಲ್ಲೇಖವಾಗಿರೋದು ಸಚಿವ ನಾಗೇಂದ್ರ ರಾಜೀನಾಮೆಯನ್ನ ನೀಡಬೇಕು ಅಂತ ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ಹೇಳಿಕೆಯನ್ನ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, 87 ಕೋಟಿ ಸರ್ಕಾರದ ಹಣವನ್ನ ಲಪಟಾಯಿಸಲಾಗಿದೆ. ಚಂದ್ರಶೇಖರ್ ಡೆತ್ ನೋಟ್ ಅಲ್ಲಿ ಸಚಿವರ ಹೆಸರು ಉಲ್ಲೇಖವಾಗಿದೆ. ಮೊದಲು ಭ್ರಷ್ಟಾಚಾರ ಪ್ರಕರಣ ಬಯಲಾಗಲಾಗಿದೆ. ಇನ್ನು ಜೂನ್ 6ರ ಒಳಗಾಗಿ ಸಚಿವ ರಾಜೀನಾಮೆಯನ್ನ ನೀಡಬೇಕು ಹಾಗೂ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಬೇಕು ಅಂತ ಕೂಡ ಹೇಳಿದ್ದಾರೆ.
ಅವರು ಒಂದು ಯಾವ ಅತಿಕ್ರಮಣ ತೆಗಿಬೇಕಂತ ಹೇಳಿ ಆದೇಶ ಆಗಿದ್ದನ್ನು ತೆಗೆಯುವಂಥದ್ದು ವ್ಯಾಪ್ತಿ ಮಹಾನಗರ ಪಾಲಿಕೆ ಅಧಿಕಾರಿಗಳು, ವಿಶೇಷವಾಗಿ ಕಮಿಷನರ್ ಅವರು. ಕಮಿಷನರ್ ಯಾಕೆ ಇದನ್ನು ಮಾಡ್ತಾ ಇಲ್ಲ ಅನ್ನೋದು ನೀವೇ ಕೇಳ್ರಿ, ನಾವು ಕೇಳ್ತೇವೆ. ಯಾರಂತೂ ನನಗೆ ತಿಳಿದ ಮಟ್ಟಿಗೆ ಬೆಳಗಾವಿಯಲ್ಲಿರುವಂತಹ BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, MS ಇರ್ಬೋದು, ಇಲ್ಲಿ ಸಕ್ರಿಯವಾಗಿರುವಂಥದ್ದು ನಗರಕ್ಕೆ ವ್ಯಾಪ್ತಿಯೊಳಗೆ BJP ಮತ್ತು ಸಮಿತಿ. ಯಾವ ಪಕ್ಷದ ನಾಯಕನು ಬೇಡ ಅಂತ ನನಗೆ ಹೇಳಿಲ್ಲ, ಅಂದರೆ ಬೇಡ ಮಾಡಬೇಡಪ್ಪ ಅಂತ ಯಾರೂ ಹೇಳಿಲ್ಲ. ಅದು ಯಾಕೆ ಅಧಿಕಾರಿಗಳು ಮಾಡ್ತಾರೆ ಅನ್ನೋದು ನಾನು ಚೌಕಶಿ ಮಾಡ್ತೀನಿ.
ಧನ್ಯವಾದಗಳು ಸರ್.
ಅವರು ಒಂದು ಯಾವ ಅತಿಕ್ರಮಣ ತೆಗಿಬೇಕಂತ ಹೇಳಿ ಆದೇಶ ಆಗಿದ್ದನ್ನು ತೆಗೆಯುವಂಥದ್ದು ವ್ಯಾಪ್ತಿ ಮಹಾನಗರ ಪಾಲಿಕೆ ಅಧಿಕಾರಿಗಳು, ವಿಶೇಷವಾಗಿ ಕಮಿಷನರ್ ಅವರು. ಕಮಿಷನರ್ ಯಾಕೆ ಇದನ್ನು ಮಾಡ್ತಾ ಇಲ್ಲ ಅನ್ನೋದು ನೀವೇ ಕೇಳ್ರಿ, ನಾವು ಕೇಳ್ತೇವೆ. ಯಾರಂತೂ ನನಗೆ ತಿಳಿದ ಮಟ್ಟಿಗೆ.
ರಾಜ್ಯದ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ನಡೀತಾ ಇರುವಂತಹ 87 ಕೋಟಿ ರು ಹಗರಣಕ್ಕೆ ಸಂಬಂಧಿಸಿದಂತೆ ಸಿಐಡಿ ತನಿಖೆ ಆದೇಶವಾಗಿದ್ದು, ತನಿಖೆ ನಡೆಯುತ್ತಿರುವಾಗ ಸಚಿವ ಬಿ ನಾಗೇಂದ್ರ ರಾಜೀನಾಮೆ ಕೊಡುವ ಪ್ರಶ್ನೆಯೇ ಇಲ್ಲ ಅಂತ ರಾಜ್ಯ ವಾಲ್ಮೀಕಿ ಯುವಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೋಟೆ ಶ್ರೀನಿವಾಸ್ ತಿಳಿಸಿದ್ದಾರೆ. ಇನ್ನು ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ವಿರೋಧ ಪಕ್ಷದವರು ತಮ್ಮ ಸಮುದಾಯದ ನಾಯಕರಾದ ಸಚಿವ ಬಿ ನಾಗೇಂದ್ರ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸ್ತಾ ಇರೋದು ಖಂಡನೀಯ. ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ಇಲಾಖೆ ಹಾಗೂ ನಿಯಮದ ವ್ಯವಹಾರಗಳಲ್ಲಿ ತಲೆ ಹಾಕದ ಸಚಿವರ ವಿರುದ್ಧ ಆರೋಪ ಮಾಡ್ತಾ ಇರೋದು ವಿರೋಧ ಪಕ್ಷದವರಿಗೆ ನಾಚಿಕೆಯಾಗಬೇಕು ಅಂತ ತಿರುಗೇಟನ್ನ ನೀಡಿದ್ದಾರೆ.
ಅಂತ ಸಚಿವರನ್ನ ಪಡೀಲಿಕ್ಕೆ ನಮ್ಮ ಸಮುದಾಯ ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀವಿ. ಅಂತ ಸಚಿವರು ನಮಗ್ ಬೇಕು. ಆದ್ರಿಂದ ಮಾನ್ಯ ದಯವಿಟ್ಟು ಪ್ರತಿಪಕ್ಷಗಳಿಗೆ ನಾವು ಹೇಳೋದಿಷ್ಟೇನೆ, ನಮ್ಮ ಶೋಷಿತ ಸಮುದಾಯದ ನಮ್ಮ ಬಿ ನಾಗೇಂದ್ರ ಅವ್ರ ಬಗ್ಗೆ ನೀವು ಏನು ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ, ಅದನ್ನೇನಾದ್ರೂ ನೀವು ಮಾಡುವಂತ ಕೆಲಸ ಮಾಡಿದ್ರೆ ನಿಮ್ಮಗಳ ಶಾಸಕ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಡಿ ಫಸ್ಟು. ಯಾಕಂದ್ರೆ ನಿಮ್ಮ ಅಧಿಕಾರ ಅವಧಿಯಲ್ಲೇ ಈಗಾಗಲೇ ನಡೆದಿರುವಂತಹ ಹಗರಣಗಳು ತುಂಬಾ ಇದೆ. ಈಗಾಗಲೇ ನಿಮ್ಮ ಸರ್ಕಾರಕ್ಕೆ ಒಂದು ಹಣೆಪಟ್ಟಿನೇ ಇದೆ, 40% ಸರ್ಕಾರ ಅನ್ನೋದು. ಇದನ್ನ ಮನಗಂಡು ದಯಮಾಡಿ CID ತನಿಖೆಯಲ್ಲಿ ಮುಕ್ತ ತನಿಖೆ ಆಗುತ್ತೆ. ತನಿಖೆ ನಂತರ ಆರೋಪಿಗಳು ಯಾರು ಹೊರಬರ್ತಾರೆ, ಈಗಾಗಲೇ ಆ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಂಡಿದ್ದಾರೆ ನಮ್ಮ ಸಚಿವರು. ಇದಕ್ಕೆ ಯಾವುದೇ ರೀತಿ ನಮ್ಮ ಸಚಿವರು ಬೆಂಬಲ ಕೊಟ್ಟಿಲ್ಲ, ನಮ್ಮ ಸಚಿವರ ಮೇಲೆ ಯಾವುದೇ ಆಪಾದನೆ ಇಲ್ಲ. ಇಷ್ಟು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ನಮ್ಮ ಸಚಿವರು ಮಾಡ್ತಾ ಇದ್ದಾರೆ. ಅಂತ ಸಚಿವರನ್ನ ಪಡೀಲಿಕ್ಕೆ ನಮ್ಮ ಸಮುದಾಯ ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀವಿ. ಅಂತ ಸಚಿವರು ನಮಗ್ ಬೇಕು. ಆದ್ರಿಂದ ಮಾನ್ಯ ದಯವಿಟ್ಟು ಪ್ರತಿಪಕ್ಷಗಳಿಗೆ ನಾವು ಹೇಳೋದಿಷ್ಟೇನೆ, ನಮ್ಮ ಶೋಷಿತ ಸಮುದಾಯದ ನಮ್ಮ ಬಿ ನಾಗೇಂದ್ರ ಅವ್ರ ಬಗ್ಗೆ ನೀವು ಏನು ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ, ಅದನ್ನೇನಾದ್ರೂ ನೀವು ಮಾಡುವಂತ ಕೆಲಸ ಮಾಡಿದ್ರೆ ನಿಮ್ಮಗಳ ಶಾಸಕ.
ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ನಿಗಮದ ಅಧಿಕಾರಿಯೊಬ್ಬರ ಆತ್ಮಹತ್ಯೆಗೆ ಸಂಬಂಧಿಸಿದಂತೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಂಡಿದ್ರು. ಇನ್ನು ಲೆಕ್ಕ ವಿಭಾಗದ ಅಧೀಕ್ಷಕ ಚಂದ್ರಶೇಖರನ್ ಆತ್ಮಹತ್ಯೆ ವಿಚಾರವಾಗಿ ಮಾತನಾಡಿದ ಅವರು, ನೂರಾರು ಕೋಟಿ ಹಣಕಾಸಿನ ಅವ್ಯವಹಾರ ನಡೆದಿರೋದು ಸ್ಪಷ್ಟವಾಗಿದೆ. ಇದರಲ್ಲಿ ಕೇವಲ 3-4 ಅಧಿಕಾರಿಗಳು ಪಾತ್ರ ಮಾತ್ರವಲ್ಲದೆ ಸಂಬಂಧಪಟ್ಟಂತಹ ಇಲಾಖೆಯ ಸಚಿವರ ಕಚೇರಿಯಿಂದ ಬೆದರಿಕೆ ಕರೆಗಳು ಬಂದಿದೆ ಎಂದ್ರು.
ಬಿಜೆಪಿಯ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಗಾಯತ್ರಿ ಮಲ್ಲಪ್ಪನವರಿದ್ದಾರೆ.
ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಕಳೆದ ವಾರ ಶಿವಮೊಗ್ಗ ನಗರದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಂಥ ಲೆಕ್ಕ ವಿಭಾಗದ ಅಧೀಕ್ಷಕರು ಪಿ ಚಂದ್ರಶೇಖರ್ ಅವರ ಆತ್ಮಹತ್ಯೆ ರಾಜ್ಯಾದ್ಯಂತ ಇದು ಸುದ್ದಿ ಆಗಿತ್ತು. ಆತ್ಮಹತ್ಯೆ ಮಾಡಿಕೊಂಡಂಥ ಚಂದ್ರಶೇಖರ್ ಅವರು ಬರೆದಿಟ್ಟಿರ್ತಕ್ಕಂಥ ಸೂಸೈಡ್ ನೋಟ್ ಇದು ಕೂಡ ಇವತ್ತು ಬಹಿರಂಗ ಆಗಿರ್ತಕ್ಕಂಥದ್ದು. ಮೇಲ್ನೋಟಕ್ಕೆ ಹೇಳೋದಾದರೆ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಯ ನಿಗಮದಲ್ಲಿ ದೊಡ್ಡ ಮಟ್ಟದ ಒಂದು ಹಣಕಾಸಿನ ಅವ್ಯವಹಾರ ನಡೆದಿರ್ತಕ್ಕಂಥದ್ದು ಸ್ಪಷ್ಟವಾಗಿದೆ. ಒಂದು ಕಡೆ ಅವ್ಯವಹಾರ ನಡೆದಿದೆ, ಮತ್ತೊಂದು ಕಡೆ ದಿನದಿನಕ್ಕೆ ಒಂದು ಹೊಸ ತಿರುವು ಪಡೆದುಕೊಳ್ತಾ ಇರ್ತಕ್ಕಂಥದ್ದು ಕೂಡ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ನೂರಾರು ಕೋಟಿಯ ಹಗರಣ, ಅವ್ಯವಹಾರ, ಮತ್ತೊಂದು ಕಡೆ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಪೋಲಾಗಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಒಂದು ಅವ್ಯವಹಾರದ ಈ ಪ್ರಕರಣದ ಆಳ ಮತ್ತು ಅಗಲ ಕೇವಲ ಇದೇನೋ ಮೂರ್ನಾಲ್ಕು ಅಧಿಕಾರಿಗಳು.
ಗೋವಾದಲ್ಲಿ ನಡೆದ ಘಟನೆ ಕುರಿತು ಇಂದು ಫಿಲ್ಮ್ ಚೇಂಬರ್ನಲ್ಲಿ ಸುದ್ದಿಗೋಷ್ಠಿ ನಡೀತಾ ಇದೆ. ಮೊದಮೊದಲು ಘಟನೆ ಮುಚ್ಚಾಕೋಕೆ ಪ್ರಯತ್ನ ನಡೀತಾ ಇದ್ರು. ಸದ್ಯ ಗೋವಾ ಗಲಾಟೆ ಜಗಜ್ಜಾಹಿರವಾಗಿದೆ. ಎ ಗಣೇಶ್ ಹಾಗೂ ರಥಾವರ ಮಂಜು ಮೇಲೆ ಸತೀಶ್ ಎಂಬುವರು ಹಲ್ಲೆ ನಡೆಸಿರುವುದಾಗಿ ತಿಳಿದು ಬಂದಿದ್ದು, ಗೋವಾದಿಂದ ನಿನ್ನೆ ರಾತ್ರಿ ಆಗಮಿಸಿರುವಂತಹ ನಿರ್ಮಾಪಕರ ನಿಯೋಗ ಇಂದು ಸುದ್ದಿಗೋಷ್ಠಿ ಹಮ್ಮಿಕೊಂಡಿದೆ.
ಇದಿಷ್ಟು ಈಗಿನ ಅಪ್ಡೇಟ್ಸ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.